ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ಮತ್ತು ವೆಸ್ಟ್ ಇಂಡೀಸ್ನ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಜೈಸ್ವಾಲ್ ಆಟಕ್ಕೆ ವಿಂಡೀಸ್ ಬೌಲರ್ಗಳು ಕಕ್ಕಾಬಿಕ್ಕಿ. ಇನ್ನು ಜೈಸ್ವಾಲ್ ಅವರ ಶತಕ ನೋಡಿ ಇಡೀ ಕ್ರಿಕೆಟ್ ಜಗತ್ತೇ ತಲೆಬಾಗಿದೆ. ಇನ್ನು ಈ ಪಂದ್ಯದ ಹೈಲೈಟ್ಸ್ ಯಾವ ಥರ ಇತ್ತು ಮತ್ತು ಜೈಸ್ವಾಲ್ ಅವರ ಆಟ ಯಾವ ಥರ ಇತ್ತು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಈ ಟೆಸ್ಟ್ ಪಂದ್ಯ ಬಂದ್ಬಿಟ್ಟು ಇನ್ನೂ ನಾಲ್ಕು ದಿನ ಕಾಲ ಕಂಟಿನ್ಯೂ ಆಗಿರೋ ಕಾರಣದಿಂದಾಗಿ ಜೈಸ್ವಾಲ್ ಅವರ ಸ್ಕೋರ್ ಬಂದ್ಬಿಟ್ಟು ನೂರ ಎಪ್ಪ ಎಪ್ಪತ್ತ್ಮೂರು. ಇವಾಗ ಜೈಸ್ವಾಲ್ ಅವರು ಎರಡು ನೂರು ಪ್ಲಸ್ ರನ್ ಆಡ್ತಾರ ಇಲ್ವಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ವೆಸ್ಟ್ ಇಂಡೀಸ್ನ ವಿರುದ್ಧ ಮೊದಲನೇ ಟೆಸ್ಟ್ ಪಂದ್ಯದಲ್ಲಿ ಗೆದ್ದು ಅಬ್ಬರಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ಇದೀಗ ಸದ್ಯ ಎರಡನೇ ಪಂದ್ಯ ಇವತ್ತು ಸ್ಟಾರ್ಟ್ ಆದ್ರೆ ಆಗಿದೆ. ಇನ್ನು ಈ ಪಂದ್ಯದಲ್ಲೂ ಕೂಡ ಮುನ್ನೂರ ಹದಿನೆಂಟು ರನ್ಗೆ ಎರಡು ವಿಕೆಟ್ ಕಳೆದುಕೊಂಡು ಇನ್ನೂ ರನ್ನಿಂಗ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು ಈ ಪಂದ್ಯ. ಇನ್ನು ನಮ್ಮ ಇಂಡಿಯಾದ ಪರ ಜೈಸ್ವಾಲ್ ಅಂತೂ ಅಬ್ಬರಿಸಿದ್ದಾರೆ ಮತ್ತು ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ನೂರ ಎಪ್ಪತ್ಮೂರು ರನ್ ಆದರೆ ಹೊಡೆದಿದ್ದಾರೆ. ಇದರಲ್ಲಿ ಇಪ್ಪತ್ತೆರಡು ಫೋರ್ ಕೂಡ ಸೇರಿವಂತಾನೆ ಹೇಳ್ಬೋದು. ಇನ್ನು ಜೈಸ್ವಾಲ್ ಅವರ ಆಟಕ್ಕೆ ಇಡೀ ಕ್ರಿಕೆಟ್ ಜಗತ್ತೇ ತಲೆಬಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಕೆ ಎಲ್ ರಾಹುಲ್, ಕನ್ನಡಿಗ ಕೆ ಎಲ್ ರಾಹುಲ್ ಕೂಡ ಜೈಸ್ವಾಲ್ ಜೊತೆಗೆ ಓಪನರ್ ಬಂದು ಮೂವತ್ತೆಂಟು ರನ್ ಆಡಿ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಆನಂತರ ಸಾಯಿ ಸುದರ್ಶನ್ ಬಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಕೂಡ ಕೊಡ್ತಾರೆ ಜೈಸ್ವಾಲ್ ಜೊತೆಗೆ, ಎಂಬತ್ತೇಳು ರನ್ ಆಡಿ ಇವರು ಕೂಡ ಔಟ್ ಆಗ್ತಾರೆ. ಆನಂತರ ನಮ್ಮ ನಾಯಕ ಆಗಿರುವಂತಹ ಶುಭ್ಮನ್ ಗಿಲ್ ಆದ್ರೆ ಈಗ ಕ್ರೀಡಾಂಗಣದಲ್ಲಿ ಆದ್ರೆ ಇದ್ದಾರೆ. ಜೈಸ್ವಾಲ್ ಮತ್ತು ಮತ್ ಶುಭ್ಮನ್ ಗಿಲ್ ಇಬ್ಬರು ಕೂಡ ಆಡ್ತಾ ಇದ್ದಾರೆ. ಮತ್ತು ಜೈಸ್ವಾಲ್ ಅವರು ನಾಳೆ ಬಂದ್ಬಿಟ್ಟು ಎರಡು ನೂರು ರನ್ ಕಲೆ ಹಾಕ್ತಾರ ಇಲ್ವಂತ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ.